ಅತ್ತೆ ಹೋಗೋಣ ಬಾ ನಮ್ಮೂರ ದವಾಖಾನೆಗೆ, ಅತ್ತೆ ಹೋಗೋಣ ಬಾ ನಮ್ಮೂರ ದವಾಖಾನೆಗೆ. ಔಷಧಿ ಮಾತ್ರೆ ಕೊಡಿಸಿ ಸೂಜಿಯಿಂದ ಚುಚ್ಚಿಸುವೆ, ಔಷಧಿ ಮಾತ್ರೆ ಕೊಡಿಸಿ ಸೂಜಿಯಿಂದ ಚುಚ್ಚಿಸುವೆ. ಅತ್ತೆ ಹೋಗೋಣ ಬಾ ನಮ್ಮೂರ ಆಸ್ಪತ್ರೆಗೆ, ಅತ್ತೆ ಹೋಗೋಣ ಬಾ ನಮ್ಮೂರ ಆಸ್ಪತ್ರೆಗೆ. ಅಮ್ಮುದಾಯಿ, ನಾನ್ ಬರಲ್ಲ, ನಾನು ಬರೆನೋ ಹುಡುಗಿ ನಮ್ಮೂರ ಆಸ್ಪತ್ರೆಗೆ. ಕೆಂಪು ನೀರ ಕುಡಿಸಿ ಮೊಂಡಾದ ಸೂಜಿ ಚುಚ್ಚುತ್ತಾರೆ, ಆ ಮತ್ತಿಗೆ ಚಳಿ ಬಿಡದು, ಆ ಸೂಜಿಗೆ ಜ್ವರ ಬಿಡದು. ನಾನು ಬರೆನೋ ಹುಡುಗಿ ನಮ್ಮೂರ ಆಸ್ಪತ್ರೆಗೆ, ನಾನು ಬರೆನೋ ಹುಡುಗಿ ನಮ್ಮೂರ ಆಸ್ಪತ್ರೆಗೆ.
ನಮಸ್ಕಾರ ವೀಕ್ಷಕರೇ, ನಮ್ಮ ಧಾರವಾಡ ಸಿವಿಲ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ನಿಜವಾಗ್ಲೂ ಸೇವೆ ಮಾಡಬೇಕಾಗಿದೆ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ ವೀಕ್ಷಕರೇ, ಒಂದು ಸಿನಿಮಾದಲ್ಲಿ ಬೇಡ ಬೇಡ ತಾಯಿ ನಮ್ಮೂರ ಆಸ್ಪತ್ರೆಗೆ ಅಂತ, ಅಲ್ಲಿ ಏನಂದ್ರೆ ಏನೋ ಮಾಡಿಬಿಡ್ತಾರೆ. ಇಲ್ಲಿ ಶೋಯಬ್ ಕಾಕ್ತಿ ಅನ್ನೋರು ಏನು ಮಾತಾಡ್ತಾರೆ ನೀವೇ ಕೇಳಿ. ನಂತರ ಓರ್ವ ಹೆಣ್ಮಗಳು, 4 ತಿಂಗಳ ಒಂದು ಸಣ್ಣ ಮಗು ಇದೆ, ಆ ಮಗುವನ್ನು ಕರ್ಕೊಂಡು ಬೆಳಗ್ಗಿಂದ ಸಾಯಂಕಾಲವರೆಗೂ ಅಲ್ಲಿ ಯಾವುದೋ ಒಂದು ಅಮೇರಿಕಾದಲ್ಲಿ ಗೊತ್ತಿಲ್ಲಾರದ ಪ್ರದೇಶದಲ್ಲಿ, ಹೇಳ್ತಾರಲ್ಲ ಬೋರೇಗೌಡ ಬೆಂಗಳೂರಿಗೆ ಬಂದ ಅನ್ನಂಗೆ, ಆಸ್ಪತ್ರೆಯಲ್ಲಿ ಆ ಚೇಂಬರ್ನಿಂದ ಚೇಂಬರ್ ಒದ್ದಾಡ್ತಾ ಇದ್ದಾಳೆ. ಅದಕ್ಕೆ 100 ಅದಕ್ಕೆ ಫೀವರ್ ಇದೆ. ಏನಾದರೂ ಆಯಿತು ಅಂದರೆ ನಾ ಹೇಳ್ತಾರಲ್ಲ ಗೊತ್ತಿಲ್ಲ, ಬ್ರಾಡ್ ಡೆಡ್ ಅನ್ನಂಗೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ನಮ್ಮವರೊಬ್ಬರಿದ್ದರು, ಅವರು ಇದನ್ನು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿಕೊಂಡು ಅವರು ಬಂದ ಮೇಲೆ ಸ್ವಲ್ಪ ಜೋರು ಮಾಡಿದ ಮೇಲೆ ಅಲ್ಲಿಂದ ಎಲ್ಲರೂ ಎಸ್ಕೇಪ್ ಆಗಿ ಬನ್ನಿ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ನಾವು ಹೇಳೋದು ಇಲ್ಲಿ ರೆಕಮೆಂಡೇಶನ್ ಇದ್ದರೆ ಅಥವಾ ಯಾರಾದರೂ ಕೋಪ ತೋರಿಸ್ತಿದ್ರೆ ಬೆಲೆ ಅಂತಂದರೆ ಮೌನಿಗಳ ಮಾತು ಯಾರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಜಿಲ್ಲಾಸ್ಪತ್ರೆಯ ಮುಖ್ಯಸ್ಥರಿಗೆ ಮುಂಚೆ ಡಾಕ್ಟರ್ ಮಾನ್ಕರ್ ಅಂತೇಳಿ ಭಾಳ ನಿಜವಾಗ್ಲೂ ಅದ್ಭುತವಾಗಿದ್ದರು. ಈಗ ಹೊಸದಾಗಿ ಬಂದಿದ್ದಾರೆ ಪಾಪ, ಯಾಕಂದರೆ ಅವ್ರಿಗೆ ಇನ್ನೂ ಗ್ರಿಪ್ ಸಿಗ್ತಾ ಇಲ್ಲ. ಈಗ ಇದನ್ನು ನೋಡಿದ ಮೇಲೆ ಪ್ರಾಯಶಃ ಸಿಗ್ತದೆ. ಇಲ್ಲಾಂದರೆ ನಾವು ಮುಂಚೆ ಕೂಡ ಒಂದು ಎಪಿಸೋಡ್ ಹಾಕಿದ್ವಿ, ಕ್ಯಾಶ್ ಆ್ಯಂಡ್ ಡೆಲಿವರಿ. ಹೇಳ್ತಾರೆ ಯಾವುದು ಪಾರ್ಸಲ್ ಅಲ್ಲ ಸ್ವಾಮಿ, ಡೆಲಿವರಿ ಮಾಡಿಸ್ಬೇಕಂದ್ರೆ ದುಡ್ಡು ಕೊಡಬೇಕು. ನಮ್ಮಲ್ಲಿ ಸಾಕ್ಷಿ ಇದೆ, ತೋರಿಸಂದ್ರೆ ತೋರಿಸ್ತೇನೆ. ನಮ್ಮೂರ ಮರ್ಯಾದೆ ಹೋಗ್ತದೆ ಅಂದ್ರೆ ಸುಮ್ಮನೆ ಕೂತ್ಕೊಂಡಿದ್ವಿ. ದುಡ್ಡು ಕೊಡಬೇಕು, ಗಂಡು ಹುಟ್ಟಿದ್ರೆ ಖುಷಿಯಿಂದ ಏನಾದರೂ ಇಸ್ಕೊಳ್ಳಿ, ಇಷ್ಟು ಕೊಡಬೇಕು ಅಂತ ಫಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಅವ್ರು ಹೇಳಿ ಡಿಬೇಟಿಗೆ ಬಂದರೆ ತೋರಿಸ್ತೀನಿ, ಕರೆಸ್ತೀನಿ ಕೂಡ. ಹಂಗಾಗಬಾರ್ದು. ಈಗ ಒಳ್ಳೇದಾಗಲಿ, ಅರ್ಥಕೊಳ್ಳಿ ಅಂತ ಹೇಳ್ತಾ ಈ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ.
2 years होता है।
उनकी पूछ रही।
ಎಲ್ಲಿದ್ದಾರೆ? ಮನೆಯಿಂದ ಬಂದಿರಿ?
ಮನಿಂದ ಬಂದಿಲ್ರಿ ಸರ್.
ಹಾಂ.
ನಾವು ನಿನ್ನೆ ನಮ್ಗೆ ಡಿಸ್ಚಾರ್ಜ್ ಮಾಡಿಸಿದ್ರಿ.
ಹೇಳ್ರಿ ನಾ.
ಹಾಂ.
ಪಾಪುಗ ಆರಾಮಿಲ್ಲದಕ್ಕೆ ಇನ್ನೂ 2 ದಿನ ಇಲ್ಲೇ ಅಡ್ಮಿಟ್ ಆಗ ಅಂತ ಯಾರ್ರಿ ನಮ್ಗೆ.
ಹೇಳ. ಹಾಂ, 2 ದಿವಸ ಇರು ಅಂದ.
ಹ್ಞೂ ರೀ, ಹ್ಞೂ ರೀ.
ಹಾಂ.
ಆ ಮಕ್ಳು ಡಾಕ್ಟರ್ ಬಿದ್ದು ತೋರ್ಸಿದ್ವಿ ರೀ.
ಗಾಬಿ ಸರ್ ಅದಾರನ್ರಿ ಮ್ಯಾಲೆ?
ಅವರೆಲ್ಲ ಔಷಧ ಬರ್ದು ಕೊಟ್ಟಾರ್ರಿ ನಮಗೆ.
ಹಾಂ ಹಾಂ
ಬರ್ದು ಕೊಡೋತಿಗೆ ಅಂತಂದ್ರೆ ಅಲ್ಲಿ ತೊಗೊಂಡಾಗ ಇನ್ನೊಂದು ಎರಡು ಅಂದ್ರೆ ಇಂಜೆಕ್ಷನ್ ಮಾಡ್ತಾರೆ ಅಂತಂದಿದ್ರಿ ನಮಗೆ.
ಹಾಂ.
ಅವ್ರು ಹೇಳೋಕಂತಂದ್ರೆ ಇಲ್ಲಿ ಈಗ ಒಂದು 2-3 ದಿನ ಆಯ್ತು ರೀ ಸರ್ ಬರಾಕತ್ರಿ.
ಇವಾಗ ಜ್ವರ ಎಷ್ಟು ದಿವಸದಿಂದ? ನೀವು ಮೇಲೆ ICU ಕಡೆ ಹೋಗಿದ್ರಿ?
ಹ್ಞೂ ರೀ, ಹೋಗಿದ್ದು ರೀ.
ಬನ್ನಿ, ಒಬ್ಬರು ಚೀಟಿ ಮಾಡಿಸ್ರಿ, ಅಲ್ಲಿ ಬನ್ನಿ, ನಾನು ಆ ಕಡೆ ಹೋಗ್ತೀನಿ, ಅಲ್ಲೇ ಬನ್ನಿ.
ಅವ್ರೇನು ಹೇಳ್ಯಾರ ಹೇಳ್ರಿ. ಅವ್ರೇನು ಹೇಳ್ಯಾರ ಹೇಳ್ರಿ ನೀವ.
ಹಾಂ,
ಅಲ್ಲ, OPD ಚೀಟಿ ಮಾಡಿಸಿಲ್ಲ ರೀ 5 ರೂಪಾಯ್ದು.
ಇದು ಅದ ನೋಡ್ರಿ, ಯಾವ ಚೀಟಿಗಳು ಅದ ನೋಡ್ರಿ.
ಮಾಡ್ಸ್ಕೊಂಡ್ ಬಂದಿಲ್ಲ ಅಂದ್ರೆ ಮಾಡಿಸ್ಕೊಂಬಾ ಅಂದಿರ್ಬೇಕು ನಿಮಗೆ ಅಷ್ಟೇ, ಮತ್ತೇನು.
ಅಲ್ರಿ, ಸಣ್ಣ ಮಕ್ಳಿಗೆ ಹೇಳುವಂಗೆ ಮಾಡಬಾರ್ದು ರೀ ಸರ. ಹಳ್ಳಿಯಿಂದ ಬಂದಿರ್ತಾರೆ.
ಸುಮ್ಮನೆ ಅವ್ರು ಮಾತಾಡ್ತಾ ಇದ್ದೀನಿ. ಆಯ್ತು ಆಯ್ತು, ಸಾಲ್ವ್ ಮಾಡೋಣ, ಸಾಲ್ವ್ ಮಾಡೋಣ.
ಇಲ್ಲ, ಒಂದೇ ಕೇಸ್ ಇಲ್ಲ ಸರ್, ಭಾಳ ಲಿನಿಯಂಟ್ ಆಗಾಕತ್ತೈತಿ ಈಗ ಇದು ರೇಬೀಸ್
ಆಗ್ತಿರ್ ಇಲ್ಲ,
ಅಲ್ರಿ, ಮಾತಾಡಬೇಡ ಅಂತ
ಇನ್ನೊಂದು
ನಾನು ಬೇಡ,
ನಮಗೆ ಅನ್ಬೇಡ್ರಿ,
ಇಲ್ಲ,
ನಾನು ಮತ್ತೆ
ನನಗೆ ಮಾತಾಡಬೇಡ ಅಂತ ಅನ್ಬೇಕು ಹೋಗ್ಬೇಡ್ರಿ ಸರ್.
ರೇಬೀಸ್ ಇನ್ನೊಂದು.
ಇವರೇ ಕೇಳ್ರಿ ಇಲ್ಲಿ, ನಾ ಯಾರಂತ ನಿಮ್ಗೆ ನಾ ಆಮೇಲೆ ಹೇಳ್ತೀನಿ.
ಸಾಲ್ವ್ ಮಾಡಿರಿ. ಆಯ್ತು ಆಯ್ತು, ಸಾಲ್ವ್ ಮಾಡಿರಿ. ಹೋಗ್ಬಿಟ್ಟಾ ಈಗ ಒಬ್ರು ಚೀಟ್
ಇವ್ರು ತೊಗೊಂಡೋಗಿ ಇಲ್ಲಿ ಕೊಡಂತಂದ್ರ
ಹಾಂ, OPD ಐತಲ್ರಿ ಇಲ್ಲಿ.
ಮಾಡಿಸ್ರಿ, ಕೊಡ್ರಿ ಇಲ್ಲಿ, ನೋಡೋಣ ನೋಡೋಣ ಮೊದಲು ಏನು ಪ್ರಾಬ್ಲಮ್. ನೋಡಿದಾರಲ್ಲ ಸರ್, ಜ್ವರದ ಔಷಧ, ಆ್ಯಂಟಿಬಯೋಟಿಕ್ ಔಷಧ ಬರೆದು ಕೊಟ್ಟಾರಲ್ಲ.
ನೋಡ್ಯಾರ್ರಿ. ಕೊಟ್ಟಾರ್ರಿ, ಅವನ್ನೆಲ್ಲ ಔಷಧ ಹಾಕ್ಯಾವ್ರಿ.
ಹಾಂ, ಎಲ್ಲಿದೆ ಔಷಧ?
ಜ್ವರ ಕಡಿಮೆ ಆಗಿದ್ದಕ್ಕೆ ನಮ್ಮ ಮತ್ತೆ ತೋರ್ಸಾಕ್ ಹೋಗಿದ್ರಿ ಸರ್ ರೀ.
ಮತ್ತೆ ತೋರ್ಸಕ್ಕೆ ಹೋಗಿ
ಅವ್ರ ಏನಂದ್ರಿ, ನರ್ದಾಗ ಇಂಜೆಕ್ಷನ್ ಕೊಡಿಸ್ತಾರ್ರಿ, ಅಲ್ಲಿ ಹೆಸರು ಹೋಗ್ರಿ ಅಂತಂದ್ರಿ ನಮ್ಗೆ.
ಅಲ್ಲಿ ಅಡ್ಮಿಟ್ ಆಗತ್ತೆ ಹೇಳಿದಾರೆ ನಿಮಗೆ.
ಹಾಂ, ಅಡ್ಮಿಟ್ ಆಗ ಅಡ್ಮಿಟ್ ಚೀಟಿ ತೊಗೊಂಬ ಅಂತ ಹೇಳ್ಯಾರ್ರಿ ಸರ್ ನಮ್ಗೆ.
ಹ್ಞೂ, ಅದೇ ಅಡ್ಮಿಷನ್ ಚೀಟಿ ಇಲ್ಲಿ ಮಾಡಿಸ್ಬೇಕಲ್ಲ
ಇವ್ರು ಯಾವ ಡಾಕ್ಟರ್ ಹೇಳ್ಯಾರು, ಎಲ್ಲಿ ಹೇಳ್ಯಾರು, ಎಲ್ಲಿ ಅಡ್ಮಿಟ್ ಮಾಡೋದು, ಎಷ್ಟನೇ ವಾರ ಅಂತ ಇವ್ರು.
ನೀವು. ಇವಾಗ ಚೀಟಿ ಮಾಡಿಸ್ರಿ, ನಾನು ಈಗ ಸೈನ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ನಾನು ಆ ಕಡೆ ಹೋಗ್ತೀನಿ.
Sir.
ಹಾಂ, ಪ್ಲೀಸ್.
I am Shoaib Kaki,
ಅವ ಒಬ್ಬ ನಮ್ಮ ಹುಡುಗ ಇರ್ತಿದ್ರಿ ನೈಟ್.
ಧಾರವಾಡಲಿಂದ. ಆನ್ ಥರ್ಡ್ ಬಂದಿದ್ದೆ ನಾನು ಸಿವಿಲ್ ಹಾಸ್ಪಿಟಲಿಗೆ due to a dog bite, and ಡಾಕ್ಟರಿಗೆ ಭೇಟಾದ ಕೊಟ್ಟಾಗ ಅವ್ರು ಹೇಳಿದ್ರು ಇಂಜೆಕ್ಷನ್ ಕೊಡೋಕ್ಕೆ. He had asked me to take three injections, two injections. One was tetanus one and the other one was rabies. Rabies is usually given into like एक injection 0.5 ml right hand पे and left hand पे 0.5 ml देना है करके बताए थे। बट डॉक्टर पूरा 1 ml injection एक ही हाथ में इंजेक्ट किए हैं। तो बाद में मैं रिसर्च करने के बाद पता चला कि ऐसा ऐसा है। तो फिर मैं डॉक्टर को आके मिला, वो एक्सेप्ट किए कि एक ही हैंड पे दिए हैं, सो उसमें कुछ प्रॉब्लम नहीं होगा बोल के। बट स्टिल मैं पर्सनली अभी डॉक्टर के साथ 9 बजे वो आएंगे, फ्रंट में बात करूंगा, बात करके वापस इसके ऊपर इंफॉर्मेशन दूंगा। डॉक्टर बाकी ड्यूटी डॉक्टर का भी ये कहना है कि ये यूजुअली रेकमेंड किया जाता है कि दो हैंड पे देने के लिए, बट डॉक्टर गलती करके एक ही हैंड पे दिए हैं। सो ऐसे इश्यूज सिविल हॉस्पिटल में हो रहे हैं। So kindly I request all the people to be very much conscious about treatment given, which is being given here, and take proper precautions. Talk to the doctor, make sure whether he is an intern or he is a main doctor, and only if you are the main doctor is suggesting you something to go ahead for certain treatment, then only go for it, or else please avoid going for any kind of treatment, because in this civil hospital we cannot understand who is a main doctor and who is an intern. So the moment I entered, an intern came to me and he started guiding me. This all has happened, but anyway, I would be able to give you more clarification after 9 p.m. today, after discussing with the doctor who has treated me, and thereafter whatever initiative has to be taken, we are going to take it. Thank you.
ಈಗ ನಿಮಗೆ ನಾಯಿ ಕಡ್ದಿದ್ದು ಯಾವ ದಿವಸ, ಯಾವ ತಾರೀಕಿಗೆ ಕಡ್ದಿದ್ರಿ?
3ನೇ ತಾರೀಕಿಗೆ 8 ಗಂಟೆಗೆ.
8 ಗಂಟೆಗೆ ರಾತ್ರಿಗೆ. ಮತ್ತು ನೀವು ಇಲ್ಲೇ ಬಂದಾಗೆ ನಿಮಗೆ ಟ್ರೀಟ್ಮೆಂಟ್ ಇವ್ರು ಕೊಟ್ಟಿದ್ದು?
ಇವ್ರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ ಹಾಂ ಮತ್ತು ಏನಾರು ನಿಮಗೆ ಕ್ವಶನ್?
ಆ್ಯಕ್ಚುಲಿ ಅದೇ ಟ್ರೀಟ್ಮೆಂಟ್ ಕೊಡೋಕ್ಕೆ ಅದು ರೇಬೀಸಿಗೆ ಇಂಜೆಕ್ಷನ್ಸ್ ಇರ್ತಾವೆ, 4 ಇಂಜೆಕ್ಷನ್ ತೊಗೋಬೇಕಾಗಿರ್ತದೆ. ಅದು ಎರಡೂ ಆರ್ಮ್ಸ್ನಲ್ಲಿ ಕೊಡ್ತಾರೆ. ಬಟ್ ಇವ್ರು ಮಿಸ್ಟೇಕ್ ಏನು ಮಾಡಿದ್ದಾರೆ, ಒಂದೇ ಆರ್ಮ್ನಲ್ಲಿ ಅದು ಇಂಜೆಕ್ಷನ್ ಕೊಟ್ಟಿದ್ದಾರೆ. So that is the major mistake which they have done. ಅವ್ರು ಅಕ್ಸೆಪ್ಟು ಮಾಡಿದ್ದಾರೆ ಅದು. ಬಟ್ ವೇರಿನ್ ಈಗ ಡಾಕ್ಟರ್ ಮುಂದೆ ಮಾತಾಡೋ ಹೊತ್ತಿಗೆ ಅದು ಮೋರ್ ಕ್ಲಾರಿಫಿಕೇಶನ್ ಸಿಗತ್ತೆ. So when they have accepted in front of me, it's better I request the media people to discuss with the concerned doctor in front of me. Let him give the clarification and accordingly we will take it forward. Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ ಸಾಯಿ ಸ್ಕಂದ ಹೈಟ್ಸ್, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನೀವು ಯಾವುದೋ ಒಂದು ರೀಸನಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮಗೆ 2,20,000 ಇದೆ ಸರ್.
ನೀವು ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ. ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
2010 ಮಾಡಲ್ ವೆಹಿಕಲ್ನ ಇವತ್ತು ಮಾರ್ಕೆಟಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXI ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು ಆಫರು.
ಸರ್ 2016 ಮಾಡಲು ಮಾರುತಿ ಸೆಲೆರಿಯೋ ZXI ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ, ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗಿದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.